ಮುಂದಿನ ಚುನಾವಣೆಗೆ, ಅಸೆಂಬ್ಲಿ ಚುನಾವಣೆಯಲ್ಲಿ 2023ಕ್ಕೆ ಚುನಾವಣೆ ನಡೆದರೆ ಕಾಂಗ್ರೆಸ್ ಪಕ್ಷ 100ಕ್ಕೆ 100 ಗೆದ್ದೇ ಗೆಲ್ತದೆ. ಯಾರು ಕೂಡ ಸಂಶಯ ಪಟ್ಕೋಬೇಡಿ, ಧೃತಿಗೆಡಕ್ಕೆ ಹೋಗಬೇಡಿ. 100ಕ್ಕೆ 100 ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ತದೆ. ಕಳೆದ ಸಾರಿ ಏನ್ ಮಾಡ್ಬಿಟ್ರು, ನಮ್ಮ ಮೇಲೆ ಅಪಪ್ರಚಾರ ಮಾಡ್ಬಿಟ್ರು. ಸಿದ್ದರಾಮಯ್ಯ ಮುಂದುವರೆದ ಜಾತಿಗಳ ವಿರೋಧಿ ಅಂತ ಅಪಪ್ರಚಾರ ಮಾಡಿದ್ರು. ನಾನು ಯಾವ ಜಾತಿಗೂ ವಿರೋಧ ಇಲ್ಲ, ಹೇಳ್ಬಿಡ್ತೀನಿ ನಾನು. I am making it very very clear. ನಾನು ಯಾವ ಜಾತಿ ಪರನೂ ವಿರುದ್ಧ ಇಲ್ಲ, ಅಲ್ಲ, ಜಾತಿ ವಿರುದ್ಧ ಇಲ್ಲ. ಯಾವ ಜಾತಿ ಬಹಳ ಹಿಂದುಳಿದಿದ್ದಾರೆ ಅವರು ಸ್ವಲ್ಪ ಶಕ್ತಿ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಷ್ಟೇ. ನಾನು ಕೊಡ್ಬೇಕೋ ಬೇಡ, ಅದು ಮಾಡ್ತೀನಿ. ಹಿಂದುಳಿದವರಿದ್ರೆ ಅವ್ರಿಗೊಂದು ತುತ್ತು ಅನ್ನ ಜಾಸ್ತಿ ಹಾಕ್ಬೇಕೋ ಬೇಡ? ಮುಂದುವರೆದವರಿಗೆ ಹೊಟ್ಟೆ ತುಂಬದೆ ಅವ್ರಿಗೊಂದು ತುತ್ತು ಕಮ್ಮಿ ಹಾಕಿ ಇವ್ರಿಗೊಂದು ತುತ್ತು ಜಾಸ್ತಿ ಹಾಕೋದು ಅಷ್ಟೇ. ಇದನ್ನೇ ಸಾಮಾಜಿಕ ನ್ಯಾಯ ಅಂತ ಕರೆಯೋದು. ಇದನ್ನ ಮಾಡಿದ್ರೆ ಸಿದ್ದರಾಮಯ್ಯ ಮುಂದುವರೆದ ಜಾತಿ ವಿರೋಧಿ. ನಾನು ಅಕ್ಕಿ ಕೊಟ್ಟೆ, 7 ಕೆಜಿ ಅಕ್ಕಿನ. ಬರೀ ಕುರುಬರ ಮನೆಯವರೇ ತಗೊಂಡ್ರೆ ಅಕ್ಕಿನ? ಅವರೇ ತಗೊಂಡ್ರೆ ಎಲ್ಲ ಜಾತಿಯವರು ತಗೊಂಡ್ರು. ಶೂ ಕೊಟ್ಟು.